ಹಾಯ್ ಫ್ರೆಂಡ್ಸ್, ನೋಡು ವಾಕಿಂಗ್ ಬಂದಿದ್ದೀರಿ ಇವಾಗ. ಇಲ್ಲಿ ಲೇಔಟಲ್ಲಿ ವಾಕಿಂಗ್ ಮಾಡ್ತಾ ಇದ್ದೀವಿ.
ಅಯ್ಯೋ, ನಾನು ಹಿಂಗೆ ಬಾತಾ ಏನಂತ
ನೋಡಿ,
ಕುರಿಗಳನ್ನ ತೋರಿಸಿದ್ರೆ ಚೆನ್ನಾಗಿರೋದು.
ಕುರಿಗಳೆಲ್ಲ ಹೋಗ್ತಾ ಇದ್ದಾವೆ ಮನೆ ಕಡೆ.
ನೋಡ.
ಸಂಜೆ ಆಯಿತು, ಇವಾಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಸಂಜೆ ಆಯಿತು ವಾಕಿಂಗ್ ಮಾಡ್ಕೊಂಡು. ಲೇಔಟ್ ಯಾರ್ಯಾರಿಗಾದ್ರೂ ಸೈಟ್ಗಳು ಬೇಕಾದ್ರೆ ನೋಡಿ ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಕುರಿಗಳು ಹೋಗ್ತಾ ಇದೆ, ಕಾಣಿಸ್ತಾ ಇಲ್ಲ, ಚಿಕ್ಕದಾಗಿದೆ. ಕಾಲುಗಳೆಲ್ಲ ನಾವು ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಈಗ. ತಲೆಗೆ ಹೇರ್ ಫಾಲ್ ಮತ್ತು ನನಗೂ ಇಲ್ಲೆಲ್ಲ ತುಂಬ ಉದುರೋಗಿತ್ತು ನೋಡಿ, ಚೆನ್ನಾಗಿ ಬಂದಿದೆ. ಮತ್ತು ಆ ಎಣ್ಣೆ ಕಾಯಿ ಖಾಲಿ ಆಗಿದೆ, ಇವಾಗ ಮತ್ತೆ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ಇನ್ನೂ ರೂಟ್ಸು ಇರೋಂಥ ಬೇರ್ದು ಹಾಕಬೇಕಿತ್ತು, ಇನ್ನೊಂದು ಎರಡು ಬೇರು ಸಿಕ್ಕಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಮಾಡೋವಾಗ ಆ ಬೇರು ತೊಗೊಂಬಂದು ಇಟ್ಕೊಂಡು ಮಾಡ್ತೀನಿ. ಇಷ್ಟು ಒಳ್ಳೆ ಎಫೆಕ್ಟ್ ಕೊಡುತ್ತೆ, ಕೂದಲು ಉದುರೋಗೋದಾಗಲಿ ಡ್ಯಾಂಡ್ರಫ್ ಆಗಲಿ ಎಲ್ಲ ತುಂಬಾ ಚೆನ್ನಾಗಿ ಹೋಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ, ಮನೆಯಲ್ಲೇ ಹರ್ಬಲ್ ಥರ ಮಾಡಿಕೊಂಡು ಯೂಸ್ ಮಾಡಿ, ಓಕೆನಾ? ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ಕೊಬ್ಬರಿ ಎಣ್ಣೆಯಲ್ಲಿ ಹೇರ್ ಆಯಿಲ್ ಮಾಡೋಣ. ಇದು ಗಾಣದ ಎಣ್ಣೆ ತೊಗೊಂಡು ಬಂದಿರೋದು, ಒಂದು ಲೀಟ್ರ್ ತಂದಿದ್ದೀವಿ, ಕಾಲು ಲೀಟ್ರು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಒಂದು ಲೀ ಮುಕ್ಕಾಲು ಲೀಟ್ರಷ್ಟು ಕೊಬ್ಬರಿ ಎಣ್ಣೆ ಇದೆ. ಮತ್ತು ಆಲಿವ್ ಆಯಿಲ್, ಈ ವಿಟಮಿನ್ ಮಾತ್ರೆ, ಮತ್ತು ಕಲೋಂಜಿ ಸೀಡ್, ಮತ್ತು ಮೆಂತೆ, ಮತ್ತು ಕರಿಬೇವು, ಅಲಿವೇರಾ, ಮತ್ತು ಇದು ರೋಸು, ಮತ್ತು ಬಿಳಿ ದಾಸವಾಳ, ಮತ್ತು ಕೆಂಪು ದಾಸವಾಳ, ಆಮೇಲೆ ಅದು ತುಳಸಿ, ಮತ್ತು ಇದು ರೋಸ್ಬೆರಿ, ಮತ್ತು ಇದು ಲವಂಗ. ಇಷ್ಟನ್ನು ಯೂಸ್ ಮಾಡಿಕೊಂಡು ಈಗ ತಲೆಗೆ ಹಚ್ಕೊಳ್ಳೋವಂಥ ಹೇರ್ ಆಯಿಲು ಮಾಡೋಣ ಬನ್ನಿ. ನೋಡಿ, ಈಗ ಗ್ಯಾಸ್ ಅಂಟ್ಸ್ಕೊಂಡಿದ್ದೀನಿ. ಅಗ್ಲುಗಡೆ ಇರೋ ಅಗ್ಲು ಕಲರ್ ಅಗ್ಲುಗಿರೋಂಥ ಬಾಣಲಿ ಇಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ಎಲ್ಲ ಎಣ್ಣೆ ಹಾಕ್ಕೊಂಡು ಎಲ್ಲ ಎಣ್ಣೆ ಹಾಕ್ಕೊಂಬಿಡೋಣ. ನೀವು ಬೇಕಾದರೆ ಇದಕ್ಕೆ ಹರಳೆಣ್ಣೆನೂ ಯೂಸ್ ಮಾಡ್ಬೋದು ನೀವು. ಈಗ ಹಾಕ್ಕೊಂಡಿದ್ದೀನಿ. ಆಲಿವ್ ಆಯಿಲು ಆಮೇಲೆ ಹಾಕ್ಕೊಂಡ್ರೆ ಆಯಿತು, ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಸಾಕು.
ಈಗ ಎಣ್ಣೆ ಬಿಸಿ ಆಗೋಕ್ಕೆ ಮುಂಚೆನೇ ನಾವು ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಮೆಂತೆ ಹಾಕ್ಕೊಳ್ಳೋಣ. ಮತ್ತು ಇದು ಬ್ಲ್ಯಾಕ್ ಕಲರ್ ಇರುತ್ತಲ್ವ, ಕಲೋಂಜಿ ಅಂತಾರಲ್ವ, ಇದು ಒಂದು ಟೂ ಸ್ಪೂನ್ ಅಂತ ಟೂ ತ್ರೀ ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಲವಂಗ ಮತ್ತು ರೋಸ್ಬೆರಿ ಹಾಕ್ಕೊಳ್ಳಿ. ಉರಿ ಸಣ್ಣಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ನೋಡಿ, ಇದು ತುಳಸಿ, ತುಳಸಿ ಹಾಕ್ಕೊಳ್ಳಿ. ಮತ್ತು ಇದು ಅಲೋವೆರಾ, ಫ್ರೆಶ್ ಅಲೋವೆರಾ ಇದು. ನೀವು ಮೇಲೆದು ಸಿಪ್ಪೆನೂ ತೆಗೆದು ಹಾಕೊಬೋದು, ಇದೇ ಥರನೂ ಹಾಕ್ಕೊಬೋದು. ಮತ್ತು ಇದನ್ನೆಲ್ಲ ತುಂಬ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣ ಉರಿಯಲ್ಲಿ ನೀವು ಕಾಯಿಸ್ಕೊಳ್ಳಿ. ನೋಡಿ, ಕರಿಬೇವು ಮತ್ತು ಇದು ಬಿಳಿ ದಾಸವಾಳ, ಇದು ಬಿಳಿ ದಾಸವಾಳ, ಇದು ರೆಡ್ ಕಲರ್ ದಾಸವಾಳ, ಮತ್ತು ಇದು ರೋಸ್, ರೆಡ್ ರೋಸ್ ಅಂತಾರಲ್ವ ಅದು ಇದ್ರ ಒಳಗಡೆ ಹಾಕ್ಬಿಡೋಣ. ಇದರಿಂದ ತುಂಬ ಚೆನ್ನಾಗಿ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಹೇರ್ ಆಯಿಲ್ನು ಮನೆಯಲ್ಲೇ ಮಾಡ್ಕೊಳ್ಳಿ, ಅಷ್ಟು ದುಡ್ಡು ಕೊಟ್ಟು ಈ ಥರಕ್ಕಿಂತ ಮನೆಯಲ್ಲೇ ಮಾಡ್ಕೊಳೋದು ಬೆಟರು. ಇದಕ್ಕೆ ಬೇಕಾದ್ರೆ ನೀವು ಕೊಬ್ಬರಿ ಎಣ್ಣೆ, ಹರಳೆಣ್ಣೆನೂ ಯೂಸ್ ಮಾಡ್ಕೊಬೋದು. ನೋಡಿ, ಇವಾಗ ಇದ್ರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಸಣ್ಣ ಉರಿಯಲ್ಲಿ ಇದನ್ನು ಕಾಯಿಸ್ಕೊಳ್ಳೋಣ. ಇದು ಸಣ್ಣ ಉರಿಯಲ್ಲಿ ಸಣ್ಣ ಉರಿ ಇಕ್ಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಅದರೊಳಗಡೆ ರಸ ಬಿಡಬೇಕು. ಆ ಥರ ಸಣ್ಣ ಉರಿಯಲ್ಲಿ ಇದನ್ನು ಕಾಯಿಸ್ಕೊಳ್ಳೋಣ. ಇದೆಲ್ಲನೂ ಸ್ವಲ್ಪ ಚೆನ್ನಾಗಿ ಇದರಲ್ಲಿ ಎಣ್ಣೆಯಲ್ಲಿ ಬೇಯಲಿ. ನೋಡಿ ನೋಡಿ ನಾನು ಆಲಿವ್ ಆಯಿಲ್ ಹಾಕ್ಕೊತಾ ಇದ್ದೀನಿ ಇದರಲ್ಲೇ. ಓಪನ್ ಮಾಡಿ ಕ್ಯಾಪ್ ಹಾಕಿದ್ದೀನಿ, ತೆಗಿದಿಲ್ಲ, ಇವಾಗ ತೆಗಿತಾ ಇದ್ದೀನಿ. ನೋಡಿ, ಆಲಿವ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಒಂದು ಐವತ್ತು ಗ್ರಾಮ್ ಹಾಕ್ಕೊಳ್ಳಿ, ನಾನು ಒಂದು ನೂರೈವತ್ತು ಗ್ರಾಮ್ ಹಾಕ್ಕೊಂಡಿದ್ದೀನಿ.
ಆಲಿವ್ ಆಯಿಲು ಮತ್ತು ಕೊಬ್ಬರಿ ಎಣ್ಣೆ ಎರಡು ಹಾಕಿದ್ದೀನಿ. ಈಗ ಚೆನ್ನಾಗಿ ಈ ಸಣ್ಣ ಉರಿಯಲ್ಲಿ ಇದು ಕುದೀಲಿ. ತುಂಬಾ ಹೇರ್ಗೆ, ಹೇರ್ ಗ್ರೋತ್ಗೂ ಚೆನ್ನಾಗಿದೆ. ನನಗೂ ತುಂಬ ಕೂದಲು ಉದುರೋಗಿತ್ತು, ಈ ಥರ ಟ್ರೈ ಮಾಡೋದ್ರಿಂದ ನನಗೂ ಹೇರ್ ಚೆನ್ನಾಗಿ ಗ್ರೋತ್ ಆಗಿದೆ. ಅದಕ್ಕೋಸ್ಕರ ನಿಮಗೂ ತೋರಿಸ್ತಿದ್ದೀನಿ. ಹಾಗೆ ದಾಸವಾಳ ಹೂದಲ್ಲಿ ಫೇಸ್ಗೆ ಯೂಸ್ ಮಾಡೋಂಥ ಕ್ರೀಮ್ ಯಾವ ಥರ ತಯಾರು ಮಾಡೋದು ಎಲ್ಲ ತೋರಿಸ್ತೀನಿ. ಮತ್ತು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ನಿಮ್ಮ ಅನಿಸಿಕೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ ಪ್ಲೀಸ್ ಎಲ್ಲರೂ, ಓಕೆನಾ? ನಿಮಗೆ ಒಳ್ಳೆ ಒಳ್ಳೆ ವೆಯ್ಟ್ ಲಾಸ್ದು ಪೌಡರು, ವೆಯ್ಟ್ ಲಾಸ್ ಡ್ರಿಂಕ್ ಎಲ್ಲನೂ ನಾನು ತೊ ಮಾಡಿ ತೋರಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ಈಗ ಈ ಸಣ್ಣ ಉರಿಯಲ್ಲಿ ಇಕ್ಕಿದ್ದೀನಿ, ಇದು ಚೆನ್ನಾಗಿ ಕಾಯಲಿ. ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನೋಡೋಣ. ನೋಡಿ, ನಾನು ಇಷ್ಟು ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸಿದ್ದೀನಿ ಇದನ್ನು. ಇದರಲ್ಲಿ ಎಲ್ಲ ಬಿಟ್ಕೊತಾ ಇದೆ, ಎಲ್ಲ ಕಪ್ಪು ಕಪ್ಪು ಆಗ್ತಾಯಿದೆ. ಸಣ್ಣ ಉರಿಯಲ್ಲಿ ಒಂದು ಇಪ್ಪತ್ತು ನಿಮಿಷ ಬೇಯಿಸೋಕೆ ಬಿಡಿ ಸಾಕು. ಮತ್ತು ಈಗ ಆಫ್ ಮಾಡ್ಕೊಬಿಡೋಣ. ಇದು ಈಗ ರೆಡಿ ಆಯಿತು ನೋಡಿ. ಈ ಆಯಿಲು ಸಪ್ರೇಟಾಗಿ ನಾವು ಒಂದು ಬಿಸಿ ಬಿಸಿ ಇದ್ದಂಗೆ ಬೇರೆ ಕ್ಯಾನ್ಗೆ ಫಿಲ್ಟ್ರ್ ಮಾಡ್ಕೊಬೇಕು, ಸ್ಟೀಲ್ದೊಂದು ಬಾಕ್ಸ್ಗೆ. ಆಮೇಲೆ ಅದನ್ನು ಒಂದೆರಡು ದಿನ ಬಿಸಿಲಲ್ಲಿ ಇಡಬೇಕು ಆ ಎಣ್ಣೆನ. ಆಮೇಲೆ ಯೂಸ್ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬಿಸಿಲಲ್ಲಿ ಇಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಡೈಲಿ ಯೂಸ್ ಮಾಡ್ತಿದ್ರೆ ನಾವು ವೀಕಲ್ಲಿ ಒಂದು ತ್ರೀ ಟೈಮ್ಸು ಆ ಥರ ಯೂಸ್ ಮಾಡ್ತಿದ್ರೆ ಚೆನ್ನಾಗಿ ಇದು ಹೇರೆಲ್ಲ ಉದುರೋದು ಮತ್ತು ಡ್ಯಾಂಡ್ರಫು ಎಲ್ಲನೂ ತುಳಸಿ ಎಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಕೆಲಸ ಮಾಡುತ್ತೆ. ಈಗ ಬೇರೆ ಪಾತ್ರೆಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ ಇದನ್ನು. ಈಗ ನೋಡಿ, ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಸ್ಟೀಲ್ದು ಇದು ತಗೊಳ್ಳಿ ಈ ಥರ, ಇಲ್ಲ ಪ್ಲಾಸ್ಟಿಕ್ದಾದರೆ ಸುಟ್ಟೋಗ್ಬಿಡುತ್ತೆ. ಅದಕ್ಕೆ ಇದನ್ನು ನೀಟಾಗಿ ಸೋಸ್ಕೊಳ್ಳೋಣ. ನೋಡಿ, ಇಷ್ಟು ಆಯಿಲ್ ಬಂದಿದೆ. ಈಗ ಇದಕ್ಕೆ ಒಂದು ಈ ವಿಟಮಿನ್ ಒಂದು ನಾಲ್ಕೈದು ಇದು ಹಾಕ್ಕೊಬೇಕು, ಇದು ಮಿಕ್ಸ್ ಮಾಡ್ಕೊಬೇಕು ಆಯಿಲ್ಗೆ ಈ ಟ್ಯಾಬ್ಲೆಟ್ಸನ್ನ. ಇದು ನಾನ್ನೂರು ಎಮ್ ಜಿದು, ಅದಕ್ಕೆ ಇದು ಕಮ್ಮಿ ಇದೆ ಅಂತೇಳ್ಬಿಟ್ಟು five five hundred M G ಇದ್ದರೆ ನೀವು ಒಂದು ನಾಲ್ಕು ಮಾಡ್ಕೊಳ್ಳಿ, ಇದು ಒಂದು ಐದು ಹಾಕಿ ಚೆನ್ನಾಗಿರುತ್ತೆ. Four four M G four hundred M G ಇದ್ದರೆ ಒಂದು ಐದು ಹಾಕಿ, ಫೈವ್ ಹಂಡ್ರೆಡ್ ಎಮ್ ಜಿ ಇದ್ದರೆ ಒಂದು ನಾಲ್ಕು ಹಾಕಿ ಸಾಕು. ಈಗ ಹಾಕ್ಕೋಣ ಬನ್ನಿ. ನೋಡಿ, ಈಗ ಐದು ತೊಗೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಳ್ಳೋಣ. ಈ ವಿಟಮಿನ್ ಕ್ಯಾಪ್ಸೂಲ್ ಐದು ತೊಗೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಏನಪ್ಪ ಬಡವ್ರಿಗೆಲ್ಲ ಸಪೋರ್ಟೇ ಮಾಡಲ್ಲ ಅಂತೀರಾ, ಬೇರೆ ಶ್ರೀಮಂತರಿಗೆ ಸಪೋರ್ಟ್ ಮಾಡ್ತೀರಾ. ನಾನು ವೆಯ್ಟ್ ಲಾಸ್ದು ಮತ್ತು ಹೇರ್ ಸಿರಮ್ಮು ಮತ್ತು ಇನ್ನೂ ಏನೇನೋ ಮಾಡಬೇಕು ಅಂತಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಯಾವುದ್ರ ಬಗ್ಗೆ ತೋರಿಸ್ಬೇಕು ಅಂತ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ. ನೋಡಿ, ಈಗ ಐದು ವಿಟಮಿನ್ ಇ ಹಾಕ್ಕೊಂಡಿದ್ದೀನಿ. ನೋಡಿ, ಹಾಕ್ಕೊಂಡಿದ್ದೀನಿ. ಈಗ ಬಿಸಿಯಲ್ಲಿ ಚೆನ್ನಾಗಿ ಮೆಲ್ಟ್ ಆಗುತ್ತೆ ಅದರೊಳಗಡೆ. ನೋಡಿ, ಇದಕ್ಕೆ ಬೇಕು ಅಂದರೆ ನೀವು ಹರಳೆಣ್ಣೆನೂ ಯೂಸ್ ಮಾಡ್ಕೊಬೋದು, ಬಾದಾಮಿ ಎಣ್ಣೆ ಯೂಸ್ ಮಾಡ್ಬೋದು. ನಾನು ಇದಕ್ಕೆ ಆಲಿವ್ ಆಯಿಲು ಮತ್ತು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಆರಿದ ಮೇಲೆ ಒಂದು ಬಾಟ್ಲಿಗೆ ಹಾಕ್ಕೊಳ್ಳೋಣ. ಓಕೆನಾ? ರೆಡಿ ಆಯಿತು hair oil, herbal hair oil ready ಆಯಿತು. ಸಿಪ್ಪೆ ಹಾಕಿದ್ನಲ್ಲ ಅದರಲ್ಲಿ ಹೂವು ಎಲ್ಲ, ಇದು ಒಂದು ಸೈಡಲ್ಲಿ ಎತ್ತಿಟ್ಟಿದ್ರೆ ಇದರಲ್ಲಿರೋದು ಆಯಿಲ್ ಬಿಟ್ಕೊಳ್ಳುತ್ತೆ. ಆವಾಗ ಪೂರ್ತಿ ಆಚೆ ಹಾಕಿದ್ರೆ ಆಯಿತು. ಈಗ ಈ ಎಣ್ಣೆ ಯೂಸ್ ಮಾಡೋದ್ರಿಂದ ನಮಗೆ ಡ್ಯಾಂಡ್ರಫ್ ಮತ್ತು ಕೂದಲುದ್ರೋದು ಎಲ್ಲ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ರೋಸ್ಬೆರಿ ಎಲ್ಲ ಅದು ಹಾಕಿರೋದಕ್ಕೆ, ತುಳಸಿ ಎಲ್ಲ ಇದೆ. ಪ್ಲೀಸ್ ಕ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಓಕೆ ಓಕೆ ಗೈಸ್, ಬಾಯ್. ಬೇರೆ ವಿಡಿಯೋಲ್ಲಿ ಸಿಗ್ತೀನಿ ಮತ್ತೆ.